ಹಾಯ್, ಹಲೋ, ನಮಸ್ತೆ, welcome back to my channel. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಇವತ್ತು ನಿಮಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ನಾಳೆ ಬಂದು, ಇವತ್ತು ಇಯರ್ ಎಂಡು, ನಾಳೆ Happy new year ಅಲ್ವಾ? ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ ಹ್ಯಾಪಿ ನ್ಯೂ ಇಯರ್ಗೆ. ಸೊ ಎಲ್ಲ ನಾಳೆ, ಇವತ್ತಲ್ಲ, ಇನ್ನು ಟೈಮ್ ಇದೆ.
Happy New Year, all of you.
ಈಗ ಎಷ್ಟು ಟೈಮ್ ಈಗ?
ಎಷ್ಟು ಗಂಟೆ ಆಯ್ತು?
2.
9:30.
ಈಗ 9:30 ಆಗಿದೆ.
9:30.
ಸೊ ಇನ್ನೂ ಟೈಮ್ ಇದೆ. ನಾವು ಬ್ಯಾಂಗ್ಳೂರಲ್ಲೇ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ celebration ಮಾಡೋದಕ್ಕೆ. ಸೊ ನಿಮಗೆ ಹಿಂದೆ ಕಾಣ್ತಾ ಇರ್ಬೋದು, ಮೇನ್ ರೋಡ್ ನೋಡಿ ಕಾಣಿಸ್ತಾ ಇದೆ. ಫ್ಲೈಓವರ್ ಮೇಲೆಲ್ಲ ವೆಹಿಕಲ್ಸ್ ಎಲ್ಲ ಓಡಾಡ್ತಿದೆ, ಬಟ್ ಕೆಳಗಡೆ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಎಲ್ಲ ಸ್ವಲ್ಪ ಜನ ಬರೋರಿದ್ದಾರೆ. ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಜನ ಬಂದಿದ್ದಾರೆ celebration ಮಾಡೋಕ್ಕೆ. ಇನ್ನೂ ಸ್ವಲ್ಪ ಜನ ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿ ನೋಡಿ, ಗಿಫ್ಟ್ ಗಿಫ್ಟ್ ನೋಡಿ.
ಇವನು ನಮ್ಮ ಅಕ್ಕನ ಮಗ. ಏ, ತಿಂದರೆ ತಿನ್ಲಿ ಬಿಡು, ಏನಾಗಲ್ಲ. ನೋಡಿ, ಎಲ್ಲ ನ್ಯೂ ಇಯರ್ಗೆ ಸೆಲೆಬ್ರೇಷನ್ಗೆಲ್ಲ ಗಾಗಲ್ಸ್ ಹಾಕೊಂಡು ರೆಡಿ ಆಗಿದ್ದಾರೆ ಎಲ್ಲ.
ಲಕ್ಷಯ್ ಮತ್ತು ಪೂರ್ವಿ ಸೇರ್ಕೊಂಡ್ಬಿಟ್ರಂತೂ ಹೇಳಿದ ಮಾತೇ ಕೇಳಲ್ಲ, ಇಬ್ಬರು ಆಟ ಆಡ್ಕೊಳ್ತಾಯಿದ್ರು. ನನ್ನ ಅತ್ತೆ ಮಗಳು ಅಶ್ವಿನಿ ಕಾಲ್ ಮಾಡಿ ಹೇಳಿದ್ಲು ಮುಂಚೆನೇ, ನ್ಯೂ ಇಯರ್ ಬಿಫೋರ್ ಹಿಂದೆನೇ ಹೇಳಿದ್ಲು, ಎಲ್ಲರೂ ಮನೆಯಿಂದ ಗಾಗಲ್ಸ್ ತೊಗೊಂಬನ್ನಿ, ರೀಲ್ಸ್ ಮಾಡೋಣ ಅಂತ. ಸೊ ಆಮೇಲೆ ಇನ್ನೂ ಏನೇನೋ ಗೇಮ್ಸ್ ಎಲ್ಲ ಅರೇಂಜ್ ಮಾಡಿದ್ರು ಅಲ್ಲಿ. ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇದೆ ಅದರಲ್ಲೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದಿತ್ತು. ಜೊತೆಗೆ ಗಿಫ್ಟ್ ಕೂಡ ಕೊಡ್ತಾಯಿದ್ರು ಕೂಡ. ಬನ್ನಿ ಫ್ರೆಂಡ್ಸ್, ಈಗ ನಿಮಗೆಲ್ಲ ಗಿಫ್ಟ್ ತೋರಿಸ್ತೀನಿ. ಇದೇ ನೋಡಿ, ಎಲ್ಲರಿಗೂ ಕೂಡ ಗಿಫ್ಟ್ ಪ್ಯಾಕ್ ರೆಡಿಯಾಗಿದೆ. ಯಾರ್ಯಾರು ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೋ ಅವ್ರಿಗೂ ಕೂಡ ಗಿಫ್ಟ್ ಇದೆ. ಅದಲ್ಲದೆ first prize, second prize, third prize ಮತ್ತು ಮಕ್ಳಿಗೂ ಕೂಡ ಅವ್ರಿಗೆ ಇಷ್ಟ ಆಗೋ ಥರ ಬಬಲ್ಸ್ ಕೂಡ ತಂದಿದ್ರು ಕೊಡೋದಕ್ಕೆ ಅಂತ. ತುಂಬಾ ಖುಷಿ ಆಯಿತು.
ಹಾಕವ್ರೆ ನೋಡಿ, ನಂಬರ್ಸ್ ನೋಡಿ, ನಂಬರ್ಸ್ ತರ.
ನೋಡಿ, first prize, second prize, third prize ಎಲ್ಲ ಇದೆ.
100 ತನಕ ಐತೆ.
ನಮ್ಮ ಅಕ್ಕನ ಮಗ ನೋಡಿ, ಗಿಫ್ಟ್ ಎಲ್ಲ ತೋರಿಸ್ತಾ ಇದ್ದಾನೆ. ಈ ಕಡೆ, ಈ ಕಡೆ, ಒಂದ್ ನಿಮಿಷ, ಈ ಕಡೆ ಬನ್ನಿ. ನೋಡಿ, ರೀಲ್ಸ್ ಮಾಡೋಕ್ಕೆ ಎಲ್ಲ ರೆಡಿ ಆಗಿದ್ದಾರೆ.
ನಾವೆಲ್ಲರೂ ಸೇರ್ಕೊಂಡು ಈಗ ರೀಲ್ಸ್ ಯಾವ ರೀತಿ ಮಾಡಬೇಕು ಅಂತ ಡಿಸ್ಕಷನ್ ಮಾಡ್ತಾಯಿದ್ವಿ. ಅಕ್ಕ ರಾಧಿಕಕ್ಕ ಇಟ್ಕೊಂಡು ಇದಕ್ಕೆ ಫಿಲ್ಟ್ರ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ, ಅಶ್ವಿನಿ ಬೇಡ ಅಕ್ಕ, ಚೆನ್ನಾಗಿಲ್ಲ, ಹಾಗೆ ನ್ಯಾಚುರಲಾಗಿ ಮಾಡೋಣ ಅಂತ ಹೇಳ್ತಾಯಿದ್ಲು. ನಮ್ಮ ಲಕ್ಷಯ್ ಮತ್ತು ಅಶ್ವಿನಿ ಮಗ ಕುಶಾಂಕ್ ಇಬ್ಬರು ಕೂಡ ಆಗಲೇ ತುಂಬಾ ಕೇಳ್ತಾಯಿದ್ರು, ಯಾವಾಗ ಗೇಮ್ ಸ್ಟಾರ್ಟ್ ಮಾಡ್ತೀರಾ ಅಂತ. ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಿ ಅಂದಿದ್ದಕ್ಕೆ ಅಲ್ಲಿದ್ದಿದ್ದು ಪ್ಲಾಸ್ಟಿಕ್ ಶೀಟ್ ತೊಗೊಂಡು ಮುಟ್ತಾ ಇದ್ದ ಲಕ್ಷಯಿ ಮತ್ತು ಕುಶಾಂಕ್ ಇಬ್ಬರು ಕೂಡ.
ನಾನು ಬ್ಲಾಗಲ್ಲಿ ಬರಲ್ಲ ಅಂತೀರಾ, ಬಂದು ನೋಡ್ತೀರಾ?
ಮಾಡ್ತೀನಿ ಕೊಡಿ ವಿಡಿಯೋ.
ಪರವಾಗಿಲ್ಲ, ನಾನು ಮಾಡ್ತಿದ್ದೀನಿ. ನೋಡಿ, ರೀಲ್ಸ್ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ, ಮತ್ತೆ ಸರ್ಚ್ ಮಾಡ್ತಾ ಇದ್ದಾರೆ. ಅಶ್ವಿನಿ ನಮ್ಮ ಅಕ್ಕ ಹೇರ್ ಸ್ಟೈಲ್ ಮಾಡ್ಕೊಂತವಳು ಈಗ. ಇವರು ನಮ್ಮ ಸೆಕೆಂಡ್ ಚಿಕ್ಕಮ್ಮ, ಹಾಂ, ಫಸ್ಟ್ ಚಿಕ್ಕಮ್ಮ.
ಬಾ, ತೆಗಿ ಬೇಗ. ಕುಟುಂಬ ಕುಟು.
<laughs> ಅಶ್ವಿನಿ, ಇನ್ನೊಂದಿತ್ತಲ್ಲ ಅದೇ ರೀಲ್ಸ್, ಅದೇ ಅಂಡರ್ ಡೌನ್.
ಕುಟುಂಬ ಕುಟು ಸಾಂಗ್ ಅಲ್ಲಿ ಪ್ಲೇ ಆಗ್ತಾಯಿತ್ತು. ನಮ್ಮ ಪೂರ್ವಿ ಒಬ್ಳು ಅವಳಿಗೆ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊತಾ ಇದ್ಲು. ಲಕ್ಷ್ಯ ಕೂಡ ಆಟ ಆಡಿಸ್ತಾ ಇದ್ದ ಅವಳನ್ನ.
ಯಾಕೆ ಅಳ್ತಾರದು? ಯಾಕೆ ಅಳ್ತಿರೋದು ಹೇಳು.
ಸುಮ್ ಸುಮ್ಮನೆ.
ನೋಡಿ, ಖುಷಿ ಅಳ್ತಾ ಇದ್ದಾನೆ. ಯಾರು ಆಟಕ್ಕೆ ಸೇರಿಸ್ಕೊಳ್ತಲ್ಲ ನೀನ?
ಕೊಡಿಲ್ಲ.
ಆಟ ಆಡ್ಬೇಕಾ?
ಕೊಡಿಲಿ.
ಆಟ, ಏ, ಅವ್ನು ಆಟ ಆಡ್ಬೇಕಂತ. ಅವ್ನ ಆಟಕ್ಕೆ ಯಾರು ಸೇರ್ಸ್ಕೊತಿಲ್ಲ. ಬಾ, ಆಡೋಣ. ರೀಲ್ಸ್ ಮಾಡೋಣ ನಾವು. ಮತ್ತೆ ಏನು ಗೇಮ್ ಆಡೋಣ? ಇನ್ನು ನೀನು ಬರ್ಬೇಕು. ಅವನ್ನ ಯಾರು ಆಟಕ್ಕೆ ಸೇರ್ಸ್ಕೊತಿಲ್ಲ ಅಂತ ಅಳ್ತಿದ್ದಾನೆ ನೋಡಿ. ಹಾಯ್ ಮಾಡ್ರಿ.
Hi guys, welcome to my
ಇವನು ನಮ್ಮ ಅತ್ತೆ, ಇವನು ನಮ್ಮ ಚಿಕ್ಕಮ್ಮನ ಮಗ, ಇವನು ಕೂಡ ನಮ್ಮ ಬ್ರದರ್, ಚಿಕ್ಕಮ್ಮನ ಮಗ. ತೋರಿಸಿರ್ಲಿಲ್ಲ ನನ್ನ ವ್ಲಾಗಲ್ಲಿ. ತೋರಿಸಿ ನನ್ನ ಒಂದ್ಸಲ ಈ ವ್ಲಾಗಲ್ಲಿ ಅಂತ. ಇವನೇ ನನ್ನ ತಮ್ಮ, ಅಂದ್ರೆ ಚಿಕ್ಕಮ್ಮನ ಮಗ.
Hi guys, welcome to my ಅಕ್ಕ ವ್ಲಾಗ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್.
ಪೊಲೀಸ್ ಮಾಮ, ಬಿಗ್ ಮಾಮ.
ಗಿಫ್ಟ್.
ಏ, clap, clap.
Second gift ನಮ್ಮ ಹುಡುಗರಲ್ಲಿ ಚಿಕ್ಕ ಹುಡುಗಾಗಿರೋ ಪುಟ್ಟ ಲಕ್ಷ್ಮಿಗೆ ಇದು. ಲಕ್ಷಗೆ.
ಈಗೆಲ್ಲ ಬಬಲ್ಸ್ ಬಿಟ್ಕೊಂಡು ಸೈಲೆಂಟ್ ಆಗಿರ್ಬೇಕು. Don't disturb. ನೋಡಿ ಬಬಲ್ಸ್. ಏ, ಕೊಟ್ಬಿಡ್ರಿ, ಅವ್ರು ಗಲಾಟೆ ಮಾಡ್ತಾರೆ. ರೀಲ್ಸ್ ಮಾಡ್ಬೇಕಾದ್ರೆ ಆಮೇಲೆ ಬಬಲ್ಸ್ ಬಿಟ್ರೆ ಚೆನ್ನಾಗಿರುತ್ತಲ್ವಾ ಮಿಲನ್?
ಮತ್ತು ನಮ್ಮ ಅನು ಅಕ್ಕ ಎಲ್ಲ ನಾವೆಲ್ಲ ಸೇರಿಕೊಂಡು ಯಾವ ಸಾಂಗ್ಗೆ ರೀಲ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾತಾಡ್ಕೊಳ್ತಾ ಇದ್ವಿ. ಅದೇ ಟೈಮ್ಗೆ ನಮ್ಮ ತಮ್ಮ ಬಂದ. ಸೊ ಫಸ್ಟು ಸಾಂಗ್ ಪ್ಲೇ ಮಾಡೋಗು, ಟೈಮ್ ಆಗುತ್ತೆ, ರೀಲ್ಸ್ ಮಾಡಬೇಕು ಅಂತ ಅವನ ಕಳಿಸಿದ್ವಿ ಆ ಕಡೆಗೆ. ಕೊನೆಗೂ ಸಾಂಗ್ ಸೆಲೆಕ್ಟ್ ಮಾಡಿದ್ವಿ. ಇವ್ರು ನಮ್ಮ ಅಶ್ವಿನಿ ಅವ್ರ ಅಮ್ಮ. ಇವಾಗ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಅದು ಹೊಸ ವರ್ಷ ಈ ಸಲ ಡಿಫ್ರೆಂಟಾಗೇ ಇತ್ತು ಅಂತ ಹೇಳ್ಬೋದು. ಯಾವಾಗಲೂ ಒಬ್ಬರು ಬಂದರೆ ಒಬ್ಬರು ಬರ್ತಾ ಇಲ್ಲ. ಈ ಟೈಮ್ ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ. ಎಕ್ಸ್ಪೆಷಲಿ ಹುಡುಗರು ಸ್ವಲ್ಪ ಸಿಗ್ತಾ ಇರಲಿಲ್ಲ. ನ್ಯೂ ಇಯರ್ celebration ಮಾಡಬೇಕು ಅಂದರೆ ಅಲ್ಲಿ ಇಲ್ಲಿ ಹೊರಗಡೆ ಹೋಗ್ಬಿಡ್ತಾಯಿದ್ರು ಟ್ರಿಪ್ಪು ಅಂದ್ಕೊಂಡು. ಮತ್ತು ನಾವೆಲ್ಲ ಸಾಂಗ್ ಕೂಡ ಹಾಡ್ತಾಯಿದ್ವಿ. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ ಸೇರಿಕೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಜೊತೆಗೆ ನಮ್ಮ ಚಿಕ್ಕಪ್ಪನ ಮಗ ಮತ್ತು ಅತ್ತೆ ಮಗ ಎಲ್ಲ ಹಿಂದೆ ಮುಂದೆ ನಿಂತ್ಕೊಂಡು ನಮಗೆ ಫುಲ್ಲು ರೇಗಿಸ್ತಾಯಿದ್ರು. ಆದರೂ ಕೂಡ ನಾವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಜಸ್ಟ್ ನಾವು ಏನಿದ್ರು ಸಾಂಗ್ ಆಡಬೇಕು, ಅದ್ರ ಬಗ್ಗೆ ಅಷ್ಟೇ ನಾನು ಕಾನ್ಸಂಟ್ರೇಷನ್ ಮಾಡ್ತಾಯಿದ್ವಿ ನಾವೆಲ್ಲರೂ. ನಾವು ಹಾಡ್ತಾಯಿದ್ದ ಸಾಂಗ್ ಎಲ್ಲರಿಗೂ ಇಷ್ಟ ಆಯಿತು. ಇವರೇ ನೋಡಿ ನಮ್ಮ ದೊಡ್ಡ ಅತ್ತೆ. ನಮ್ಮ ಅತ್ತೆಗೆ ಈ ಥರ ಸಾಂಗ್ ಆಡೋದು, ಎಲ್ಲ ಒಟ್ಟಿಗೆ ಸೇರಿಕೊಂಡು ಈ ಥರ ಸೆಲೆಬ್ರೇಷನ್ಗಳು, ಪಾರ್ಟಿಗಳು ಮಾಡಿದಾಗ ನಮ್ಮ ಅತ್ತೆ ತುಂಬ ಖುಷಿ ಆಗುತ್ತೆ.
ಸೊ ನಾವು ಆಡ್ತಾಯಿದ್ದೀವಿ ಸಾಂಗ್ ಬಂದು ಜೊತೆ ಜೊತೆಯಲ್ಲಿ ಇರಲಿ ಅಂತ. ಸೊ ನೋಡಿ, ಅವರಿಬ್ಬರು ಯಾವ ರೀತಿ ಹಗ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಕೂಡ ಜಾಯಿನ್ ಆದರು. ಆಡಿ ಅಂದರೆ ಅವ್ರು ನಾಚ್ಕೊತಾಯಿದ್ರು, ಯಾಕಂದರೆ ಈ ಹುಡುಗರು ಆ ರೀತಿ ತರಲೆ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನೋಡಿ, ತುಂಬಾ ಫ್ಯಾಮಿಲಿ ಜೊತೆ ಈ ರೀತಿ celebration ಮಾಡಿದಾಗ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಇದೊಂಥರ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ನಾನಂತೂ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ, ಏನಾರು ಮಾಡ್ಕೊಳ್ಳಿ ಅಂತ. ಅವ್ರನ್ನ ನೋಡೋದೇ ಆಯಿತು, ನನಗೆ ಸಾಂಗೆಲ್ಲ ಮರ್ತೇ ಹೋಯ್ತು. ಇವ್ರನ್ನ ನೋಡಿಕೊಂಡು ಏನೋ ಒಂದು ಬರುತ್ತೆ, ಅದನ್ನ ಆಡ್ಕೊಂಡು ಸುಮ್ಮನೆ ಹಾಗೆ ಹೋದೆ. ಆದರೂ ಎಲ್ಲರೂ ಲೈಕ್ ಮಾಡೋದು.
ಕುಶಾಂಕ್ ನೋಡಿ, ಹಾಡು ಹೇಳ್ತಾ ಇದ್ದಾನೆ, ಬರ್ತದೆ ಹಾಡು ಹೇಳ್ತಾ. ನೋಡಿ, ನಮ್ ಕುಶಾಂಕ್ ಹಾಡು ಹೇಳು ಅಂದ್ರೆ ಅಳ್ಬೇಡ ಕಣ.
ಸಾಂಗ್ ಆಡು, ಸಾಂಗ್ ಆಡು ಕುಶಾಂಕ್. ಓಯ್ ಕುಶಾಂಕ್, ಸಾಂಗ್ ಆಡು, ಸಾಂಗ್ ಆಡು.
ನನಗೆ ನಾಲ್ಕು ಜನ ಅತ್ತೆದಿರು. ಇವರೇ ನನ್ನ ಕೊನೆ ಲಾಸ್ಟ್ ಅತ್ತೆ, ನಾಲ್ಕನೇ ಅತ್ತೆ. ಇವರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಇವ್ರಿಗೆ ಏನೋ ಒಂಥರ ಖುಷಿ ಆಗ್ತಿತ್ತು ನಾವೆಲ್ಲ ಡ್ಯಾನ್ಸ್ ಮಾಡ್ತಾ ಇರೋದು ನೋಡಿ. ಇವನು ನಮ್ಮ ಅತ್ತೆ ಮಗ, ಮೂರನೇ ಅತ್ತೆದಲ್ಲ ಅವ್ರ ಮಗ ಬ್ಲ್ಯಾಕ್ ಡ್ರೆಸ್ ಹಾಕಿರೋದು. ಸೊ ಸಾಂಗ್ ಪ್ಲೇ ಮಾಡಿದರು. ಸರಿ ಅಂದ್ಬಿಟ್ಟು ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ವಿ. ನಾವೆಲ್ಲ ಡ್ಯಾನ್ಸ್ ಮಾಡ್ತಾರೆ ನೋಡಿ, ನನ್ನ ಮಗಳು ಫುಲ್ಲು ಗಾಬರಿ ಬಿದ್ದುಬಿಟ್ಲು. ಯಾಕೆ ನನ್ನನ್ನು ಯಾರೂ ಸೇರಿಸ್ಕೊಳ್ತಾ ಇಲ್ಲ, ಎಲ್ಲರೂ ಅವ್ರ ಪಾಡು ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ. ಸೊ ಅದಕ್ಕೆ ನಾನು ಕುತ್ಕೊಂಡು ಕೇಳ್ತಾ ಇದ್ದೆ, ಊಟ ಮಾಡ್ತೀಯಾ, ತಿಂಡಿ ಬೇಕಾ ಅಂತ. ಏನು ಕೇಳಿದ್ರು ಬೇಡ ಬೇಡ ಅಂತ ಇದ್ಲು.
ಇವಾಗ ಲೆಮನ್ ಅಂಡ್ ಸ್ಪೂನ್ ಆಡಿಸ್ತಾ ಇದಾರೆ ಮಕ್ಳಿಗೆಲ್ಲ. ಗೇಮ್ ಸ್ಟಾರ್ಟ್ ಮಾಡ್ತಿದ್ದಾರೆ ನೋಡಿ. ಆಂಕರಿಂಗ್ ಮಾಡ್ತಾ ಇರೋದು ನಮ್ಮ ಅನು ಅಕ್ಕನೇ ಆಂಕರಿಂಗ್ ಮಾಡ್ತಾರೆ. ಫಸ್ಟ್ ಪ್ರೈಸ್ ಕೊಡ್ತಾರಂತೆ. ಏ, ರೆಡಿ ನಾ ಮಕ್ಳೆಲ್ಲ?
ಪ್ರೋತ್ಸಾಹಿಸಬೇಕು.
ನೋಡಿ, ಲೆಮನ್ ಅಂಡ್ ಸ್ಪೂನ್.
ಅಲ್ಲ, ವೀಕ್ಷಕರಲ್ಲಿ ವಿನಂತಿ, ಸ್ಪೇಸ್ ಕೊಡಿ. ಸೌಮ್ಯ ಅವರೇ, ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ನೀವು.
ಇಲ್ಲಿ ಬಂದು ಬೀಳ್ಸಿದ್ದು ಅಲ್ಲಲ್ಲ.
ಏನು ಏನು?
ನಮ್ಮ ಹತ್ರ ಪ್ರೂಫ್ ಐತಪ್ಪ, ಪ್ರೂಫ್.
ಅವನೇ ಫಸ್ಟ್ ಪ್ರೈಸ್, ಅವನೇ ಫಸ್ಟ್ ಪ್ರೈಸ್. ಮಾಡ್ತಾನೆ ಇರಿ, ಡ್ಯಾನ್ಸ್. ಇವಾಗ ಮಕ್ಕಳ ಖುಷಿಗಾಗಿ.
ಮತ್ತೊಮ್ಮೆನಾ?
ನ್ಯೂ ಇಯರ್ celebration ಮಾಡೋದಕ್ಕೆ ಇನ್ನು ಹಾಫ್ ಆನ್ ಅವರ್ ಮಾತ್ರ ಟೈಮ್ ಇತ್ತು. ಅಷ್ಟರಲ್ಲಿ ಬೇರೆ ಯಾವುದೇ ರೀತಿ ಗೇಮ್ ಆಡೋಣ ಅಂತ ಅಂದ್ಬಿಟ್ಟು ಬಾಲ್ ಇತ್ತು. ಬಾಲಲ್ಲಿ ಪಾಸ್ ಆನ್ the ball ಆಡೋಣ ಅಂತ ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೀವಿ ನೋಡಿ. ನೋಡಿ, ನಮ್ಮ ಅತ್ತೆ, ನಮ್ಮ ಅಂಕಲ್ಲು ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಅಲ್ಲಿ ಸ್ವಲ್ಪ ಡಿಸ್ಕಷನ್ ಕೂಡ ನಡೀತಾ ಇದೆ.
ನಮ್ಮ ಪೂರ್ಣಿ ಅತ್ತೆಯವರು ಪಾಸ್ ಇನ್ the ball win ಆಗಿದ್ದಾರೆ. ಸೊ ಅವ್ರಿಗೆ ಕ್ಯಾಶ್ ಪ್ರೈಸ್ ಬಂದು 200 ರುಪೀಸ್ ಕೊಡ್ತಾ ಇದ್ದಾರೆ. ಪ್ಲಸ್ ಅವ್ರಿಗೆ ಗಿಫ್ಟ್ ಕೂಡ ಇದೆ. ಎಲ್ಲರೂ ಚಾನ್ಸ್ ಅಂತ ಚೆನ್ನಾಗಿ ಹೊಡಿತಾ ಇದ್ದಾರೆ ನಮ್ಮ ಅತ್ತೆಗೆ. ಅದೇನು ವಿನ್ ಆಗಿದ್ದಕ್ಕೆ ಹೊಡಿತಾ ಇದ್ದಾರೋ ಇಲ್ಲ ತಮಾಷೆಗೆ ಹೊಡಿತಾ ಇದ್ದಾರೋ ಗೊತ್ತಿಲ್ಲ, ಎಲ್ಲ ಸೇರ್ಕೊಂಡು ನಮ್ಮ ಅತ್ತೆ ಚೆನ್ನಾಗಿ ಬಾರಿಸಿದ್ರು ಹುಡುಗರು.
ಇವರು ಕೂಡ ನಮ್ಮ ಮಾಮ. ಸೊ ಇವಾಗ ಬಾಯ್ಸ್ ಎಲ್ಲ ಸೇರಿಕೊಂಡು ಅವ್ರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಅವ್ರದ್ದೇ ಒಂದು ಗ್ರೂಪ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು.
ಇವಾಗ ಈ ಥರ ಚೀಟಿ ಕೊಟ್ಟಿದ್ದಾರೆ. ಈ ಚೀಟಿಲಿ ಯಾವ್ಯಾವ ನಂಬರ್ ಬಂದಿದೆ, ಆ ನಂಬರ್ಗೆ ರಿಲೇಟೆಡ್ ಒಂದು ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಯಾರಿಗೆ ಯಾವ ನಂಬರ್ ಬಂದಿದೆ ಆ ಗಿಫ್ಟ್ನ ಹುಡುಕಿ, ಆ ನಂಬರ್ ಗಿಫ್ಟ್ ಹುಡುಕಿ ಎತ್ಕೊಬೇಕು. ಸೊ ನನ್ನ ನಂಬರ್ ನಿಮಗೆ ಮಾತ್ರ ತೋರಿಸ್ತೀನಿ ನೋಡಿ. ಸೊ ಎಲ್ಲರೂ ಈ ಥರ ಚೀಟಿ ಕೊಟ್ಟಿದ್ದಾರೆ, ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ 12 ಗಂಟೆ ಆಯ್ತಾ ಬರ್ತಿದೆ, ಹೊಸ ವರ್ಷ ಅಲ್ವಾ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ನಮ್ದು ಏನು ನಂಬರ್ ಬಂದಿದೆ ಅದನ್ನ ಗಿಫ್ಟ್ ಕಲೆಕ್ಟ್ ಮಾಡ್ಕೋಬೇಕು ಈಗ.
ಏ ಗರ್, ನೀನ್ ಬಾಮ್ಮ ಇಲ್ಲಿ. ಬಾಮ್ಮ ಇಲ್ಲಿ.
ನಮ್ಮ ಅತ್ತೆ.
₹200 ಗೆದ್ಕೊಂಡ್ಬಿಟ್ಲ ಅವ್ರ ತಮ್ಮನ ಕಡೆಯಿಂದ.
ನನ್ನ ಮಕ್ಳಿಗೆಲ್ಲ ಕೂಲ್ ಡ್ರಿಂಕ್ಸ್ ಅಂತಂದ್ರೆ ಯಾರು ತರಲ್ಲ ಅಂತಾರೆ. ಐಸ್ ಕ್ರೀಮ್.
ಇದ್ದೀವಿ ಈಗಲೇ ಕೆಂಚಿ.
ಫೈನಲಿ 12 ಗಂಟೆ ಆಯಿತು. ಹೊಸ ವರ್ಷ 2026ಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಸೀನಿಯರ್ ಕಡೆಯಿಂದ ನಾವು ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ದೀವಿ.
ಏ ಏ, ಏನ್ ಕೈ ಹಾಕೋದು? Happy new year ಎಲ್ಲಾರ್ಗು.
ಇರಿ ಇರಿ, ಕಟ್ ಮಾಡ್ಕೊಡ್ತಾರೆ. ಮಕ್ಳು ಯಾರು ಮುಟ್ಬೇಡಿ.
ಮಕ್ಕಳೆಲ್ಲ ಸಮಾಧಾನದಿಂದ ಕಾಯ್ಬೇಕು. ನನಗೆ ಏನೋ ಗಿಫ್ಟ್ ಬಂದಿದೆ, ಏನ್ ಬಂದಿದೆ ಅಂತ ಗೊತ್ತಿಲ್ಲ. ಓಪನ್ ಮಾಡಿ ನೋಡ್ತೀನಿ ಏನ್ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನಮ್ ಚಿಕ್ಕಪ್ಪ ಒಬ್ರು ಬಂದಿರಲಿಲ್ಲ, ಈಗ ಬಂದ್ರು, ತೋರಿಸ್ತೀನಿ ರೀ. ನನ್ನ ಗಿಫ್ಟ್ ನ ಪೂರ್ವಿ ಓಪನ್ ಮಾಡ್ತಿದ್ದಾರೆ, ಏನ್ ಬಂದಿದೆ ನೋಡೋಣ.
ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನ್, ಗುಲಾಬ್ ಜಾಮೂನ್, ನಿನ್ ಫೇವ್ರೇಟ್ ಜಾಮೂನ್. ನೋಡಿ, ನಮ್ಮ ಪೂರ್ವಿಗೆ ರಾಯಲ್ ರಸಗುಲ್ಲ ಬಂದಿದೆ ಪ್ರೈಸ್. ಸೊ ಸ್ಯಾಡ್ ಆಗಿದ್ದಾಳೆ ನಮ್ಮ ಪೂರ್ವಿ. ಪೂರ್ವಿಗೆ ನಂಬರ್ 4 ಬಂದಿತ್ತು, ಸೊ ಈ ಗಿಫ್ಟ್ ಬಂದಿದೆ. ಸೊ ನನ್ನ ನಂಬರ್ 1.
ಕಿಟ್ಕ್ಯಾಟ್, ಕಿಟ್ಕ್ಯಾಟ್. ಮತ್ತೆ ಇನ್ನೊಂದೇನು? ಓ, ಬೋರ್ಬನ್.
ನೋಡಿ.
Happy new year.
Bourbon biscuit ಮತ್ತೆ ನನಗೆ ಕಿಟ್ ಕ್ಯಾಟ್. ಪೂರ್ವಿಗೆ ಇಷ್ಟ kit cat.
Purvi, happy new year.
ಈಗ ನಮ್ಮ ದೊಡ್ಡತ್ತೆ ಡ್ಯಾನ್ಸ್ ಮಾಡ್ತಾರೆ, ಬನ್ನಿ, ಡ್ಯಾನ್ಸ್ ಹೆಂಗ್ ಮಾಡ್ತಾರೆ ತೋರಿಸ್ತೀನಿ ನಿಮ್ಗೆ.
ಇವರು ನಮ್ಮ ದೊಡ್ಡ ಅತ್ತೆ. ನಮ್ಮ ಅತ್ತೆಗೆ ಸಿಂಗಿಂಗ್ ಮತ್ತು ಡ್ಯಾನ್ಸಿಂಗಲ್ಲಿ ತುಂಬಾ ಇಂಟ್ರೆಸ್ಟು. ಸೊ ಜೊತೆ ಡ್ಯಾನ್ಸ್ ಮಾಡ್ತಾರೆ ಬೇರೆ ಯಾರೂ ಅಲ್ಲ, ಅವ್ರ ಓನ್ ಬ್ರದರೇನೆ. ಸೊ ಅವರಿಬ್ಬರು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಚಿಕ್ಕಪ್ಪ ಅಂತೂ ಈಗ ಕೇಳಂಗೆ ಎಲ್ಲ ಮಸ್ತ್ ಸ್ಟೆಪ್ಸ್ಗಳೆಲ್ಲ ಹಾಕ್ಬಿಟ್ರು. ನಮ್ಮ ಅತ್ತೆ ಸ್ವಲ್ಪ ಓಲ್ಡ್ ಸ್ಟೆಪ್ಸೇನೆ ಹಾಕ್ತಾಯಿದ್ದಿದ್ದು ಅವ್ರಿಗೆ. ನಮ್ಮ ಅತ್ತೆಗೆ ಓಲ್ಡ್ ಫಿಲಮ್ಸ್ ಅಂದರೆ ಇಷ್ಟ. ಸೊ ಅದರಿಂದಾಗಿ ಓಲ್ಡ್ ಫಿಲ್ಮ್ ಸ್ಟೆಪ್ಸೇ ಹಾಕ್ತಾಯಿದ್ರು. ನಮ್ಮ ಚಿಕ್ಕಪ್ಪ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಸ್ಟೆಪ್ಸ್ ಹಾಕ್ತಿದ್ರು. ನಾನು ಮತ್ತು ಅಶ್ವಿನಿ ಕೂಡ ಡ್ಯಾನ್ಸ್ ಮಾಡಿದ್ವಿ. ಇಬ್ಬರು ಪೇರಾಗಿ ಮಾಡೋಣ, ಒಂದು ಮೆಮೊರಿ ಇರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇವತ್ತಿನ ನಮ್ಮ ಫ್ಯಾಮಿಲಿಯ ನ್ಯೂ ಇಯರ್ celebration ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗ್ನಲ್ಲಿ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. Thank you.